ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ದಯವಿಟ್ಟು ಆಲ್ ಬಟನ್ ಪ್ರೆಸ್ ಮಾಡೋದನ್ನು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ವಿಶೇಷ ಚೇತನರಿಗೆ ಮತ್ತು ಅದರಲ್ಲಿಯೂ ನಾಡಿನ ಜನತೆಗೆ ಮತ್ತು ಮುಸ್ಲಿಂ ಬಾಂಧವ ವಿಶೇಷ ಚೇತನರಿಗೆ ಮತ್ತು ನಾಡಿನ ಜನತೆಗೆ ಇಂದು ಆಚರಿಸ್ತಕ್ಕಂಥ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ವಿಶೇಷ ಚೇತನರಿಗೆ ಒಂದು ವಿಶೇಷ ವರದಿ ಬರ್ತಾ ಇದೆ. ಈ ವರದಿ ಎಲ್ಲರಿಗೂ ತಿಳಿದ ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಹರಿದಾಡ್ತಾ ಇದೆ. ಅದನ್ನು ತಮಗೆ ಪ್ರಸಾರಪಡಿಸಿ ಪ್ರಸ್ತುತಪಡಿಸ್ತಾ ಇದ್ದೀನಿ. ಯಾಕಂದರೆ ಈ ವರದಿ ವಿಶೇಷವಾಗಿದ್ದು ನಾಡಿನ ಎಲ್ಲ ವಿಶೇಷ ಚೇತನರಿಗೆ ಮತ್ತು ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಈ ವರದಿ ಮಾದರಿಯಾಗಲಿ ಮತ್ತು ಈ ವರದಿ ಮೂಲಕ ವಿಶೇಷ ಚೇತನರು ಸಹಿತ ರಾಜ್ಯಾದ್ಯಂತ ಎಲ್ಲ ವಿಶೇಷ ಚೇತನರಿಗೆ ಇಂಥ ಒಂದು ಅವಕಾಶ ದೊರೆಯಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಉದ್ದೇಶಕ್ಕೆ ಈ ಒಂದು ವರದಿಯನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ವರದಿಯನ್ನು ಗಮನಿಸಿ ತಮ್ಮ ತಮ್ಮ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಮ್ಮ ತಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಗಮನಕ್ಕೆ ತಂದು ತಾವು ಸಹಿತ ಇಂಥ ಒಂದು ಅವಕಾಶವನ್ನು ಪಡೆಯುವಂಥ ಪ್ರಯತ್ನ ಮಾಡಬೇಕಂತ ಹೇಳಿ ಈ ವರದಿ ಪ್ರಸಾರ ಮಾಡ್ತಾ ಇದ್ದೀವಿ. ವಿಶೇಷ ಚೇತನರಿಗೆ ಪ್ರತ್ಯೇಕ ಕಾಲೋನಿ ನೋಡಿ, ಒಳ್ಳೆಯ ವಿಚಾರ. ದಡದಹಳ್ಳಿ ಬಳಿ 4 ಎಕರೆ ಜಾಗ ಗುರುತು, ಶೀಘ್ರವೇ ಜಿಲ್ಲಾಧಿಕಾರಿಗೆ ವರದಿ ಸಲ್ಲಿಕೆ. ಈ ವಿಶೇಷ ವರದಿ ಇದೆ. ಇದು ಎಲ್ಲಿದೆ ಅಂದರೆ, ಮೈಸೂರು ಜಿಲ್ಲೆಯಲ್ಲಿ ವಾಸಿಸುತ್ತಿರುವ ವಿಶೇಷ ಚೇತನರಿಗೆ ಸ್ವಂತ ಸೂರು ಕಲ್ಪಿಸುವ ಉದ್ದೇಶದಿಂದ ಜಿಲ್ಲಾಡಳಿತ ಪ್ರತ್ಯೇಕ ಕಾಲೋನಿ ನಿರ್ಮಾಣ ಮಾಡಲು ಚಿಂತನೆ ನಡೆಸಿದ್ದು, ದಡದಹಳ್ಳಿ ಬಳಿ 4 ಎಕರೆ ಜಾಗವನ್ನು ಗುರುತಿಸಿದೆ. ಇದು ವಿಶೇಷ ಚೇತನರ ಬದುಕಿನಲ್ಲಿ ಹೊಸ ಭರವಸೆ ಮೂಡಿಸಿದೆ. ಸಾಮಾನ್ಯರಂತೆ ವಿಶೇಷ ಚೇತನರ ಬದುಕು ನಡೆಸಬೇಕೆಂಬ ಆಶಯದೊಂದಿಗೆ ಸರ್ಕಾರ ನಾನಾ ಯೋಜನೆಗಳನ್ನು ರೂಪಿಸಿದೆ. ಆದರೆ ಇಂದಿಗೂ ವಿಶೇಷ ಚೇತನರಿಗೆ ನಿರ್ದಿಷ್ಟ ಕೆಲಸವಾಗಲಿ, ವಾಸಿಸಲು ಮನೆಯಾಗಲಿ ಇಲ್ಲ. ಪಿಂಚಣಿ ಸೌಲಭ್ಯವು ನಿಯಮಿತವಾಗಿ ಬರುತ್ತಿಲ್ಲ. ಬ್ಯಾಂಕ್ನಲ್ಲಿ ಸಾಲ ಸೌಲಭ್ಯ ಸಿಗುತ್ತಿಲ್ಲ. ಸ್ವಾವಲಂಬಿ ಜೀವನ ನಡೆಸಲು ನೂರಾರು ಸಂಕಷ್ಟಗಳನ್ನು ವಿಶೇಷ ಚೇತನರು ಎದುರಿಸುತ್ತಿದ್ದಾರೆ. ಆದರೆ ಮೈಸೂರು ಜಿಲ್ಲೆಯಲ್ಲಿ 2011ರ ಜನಗಣತಿ ಪ್ರಕಾರ 44,094 ವಿಶೇಷಚೇತನರು ಇದ್ದಾರೆ. ಇವರೆಲ್ಲರೂ ಶೇಕಡ 40ರಷ್ಟು ಅಂಗವೈಕಲ್ಯವನ್ನು ಹೊಂದಿದ್ದಾರೆ. ಆದರೆ ಇವರಲ್ಲಿ ಬಹುತೇಕರು ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಿದ್ದಾರೆ. ಎಷ್ಟೋ ಜನರಿಗೆ ಬಾಡಿಗೆ ಕಟ್ಟಲು ಆಗದಂಥ ಆರ್ಥಿಕ ಸಂಕಷ್ಟ ಇದೆ. ಹೀಗಾಗಿ ಜಿಲ್ಲಾಡಳಿತ ವಿಶೇಷ ಚೇತನರಿಗಾಗಿ ನಗರದಲ್ಲಿ ಪ್ರತ್ಯೇಕ ಬಡಾವಣೆ ಮಾಡಲು ಮುಂದಾಗಿತ್ತು. ಅಂದರೆ ಈ ಮೊದಲು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಟ್ಟದ ಸಭೆಯಲ್ಲಿ ಈ ವಿಚಾರವನ್ನು ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಸಾರ್ವಜನಿಕರ ಗಮನಕ್ಕೆ ಮತ್ತು ವಿಶೇಷ ಚೇತನರ ಗಮನಕ್ಕೆ ಮತ್ತು ಮಾಧ್ಯಮದಲ್ಲಿ ಅವರು ಸಹಿತ ಪ್ರಸಾರ ಮಾಡಿದ್ದನ್ನು ನಮ್ಮ ಚಾನಲ್ ಅದನ್ನು ಪ್ರಸಾರ ಮಾಡಿತ್ತು. ಆ ಒಂದು ಆಧಾರದ ಮೇಲೆ ಈ ಒಂದು ವರದಿ ನಾವು ಮತ್ತೆ ಮಾಡ್ತಾಯಿದ್ವಿ. ಇದೀಗ ಮೈಸೂರು ತಾಲೂಕು ತಹಶೀಲ್ದಾರ್ ಮಹೇಶ್ ಕುಮಾರ್ ಅವರು ವಿಮಾನ ನಿಲ್ದಾಣ ಬಳಿ ಇರುವ ದಡದಹಳ್ಳಿಯ ಸರ್ವೆ ನಂಬರ್ 66ನ್ನು ಗುರುತು ಮಾಡಿದ್ದು, ಶೀಘ್ರದಲ್ಲಿ ಉಪವಿಭಾಗಾಧಿಕಾರಿಗೆ ವರದಿ ಸಲ್ಲಿಸಲಿದ್ದಾರೆ ಅಂಥೇಳಿ ಮಾಧ್ಯಮ ಪ್ರಕಟಣೆಯಲ್ಲಿ ಬಂದಿದೆ. ನಂತರ DC ಪರಿಶೀಲಿಸಿ ಅಂತಿಮ ತೀರ್ಮಾನ ಕೈಗೊಳ್ಳಲಿದ್ದಾರೆ. ಮನೆ ಕಟ್ಟಿ ಕೊಟ್ಟಿದ್ದರು. 1983-84ನೇ ಸಾಲಿನಲ್ಲಿ ನಗರದ NR ಮೊಹಲ್ಲಾದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ವಿಶೇಷ ಚೇತನರ ಕಾಲೋನಿಯಡಿ ಮನೆಗಳನ್ನು ನಿರ್ಮಿಸಿ ವಿತರಿಸಿದ್ದರು. ಅದಾದ ನಂತರ ಇದುವರೆಗೂ ವಿಶೇಷ ಚೇತನರಿಗೆ ಸರ್ಕಾರ ಮನೆಗಳನ್ನು ನಿರ್ಮಿಸಿ ಕೊಟ್ಟಿಲ್ಲ. ಈ ಸಂಬಂಧ 20 ವರ್ಷದಿಂದ ಹೋರಾಟ ಮಾಡುತ್ತಿದ್ದರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ. 2016ರಲ್ಲಿ ಮೈಸೂರು ಮೂಡಾ ಕಚೇರಿ ಎದುರು ವಿಶೇಷ ಚೇತನರೆಲ್ಲರೂ ಸೇರಿ ನಿವೇಶನ ನೀಡುವಂತೆ ಪ್ರತಿಭಟನೆ ನಡೆಸಿದ್ದವು. 2019ರಲ್ಲಿ ಹೊಸದಿಲ್ಲಿಯ ಜಂತರ್ ಮಂತರ್ ಬಳಿ ನಿವೇಶನಕ್ಕಾಗಿ ಧರಣಿ ನಡೆಸಲಾಗಿತ್ತು. ಆದರೆ ಯಾವುದೇ ಪ್ರಯೋಜನ ಆಗಿರಲಿಲ್ಲ. ಇದೀಗ ಜಿಲ್ಲಾಡಳಿತ ವಿಶೇಷ ಚೇತನರಿಗಾಗಿ ಪ್ರತ್ಯೇಕ ಕಾಲೋನಿ ಮಾಡಲು ಚಿಂತನೆ ನಡೆಸಿ ಜಾಗ ಗುರುತು ಮಾಡಿರುವುದು ಸ್ವಾಗತಾರ್ಹ ಎಂದು ಕರ್ನಾಟಕ ರಾಜ್ಯ ಅಂಗವಿಕಲರ ವೇದಿಕೆ ಜಿಲ್ಲಾಧ್ಯಕ್ಷ ಎಂ ಪ್ರಭುಸ್ವಾಮಿ ಮಾಧ್ಯಮ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಮತ್ತು ಈ ಒಂದು ಜಿಲ್ಲೆಯ ವಿಶೇಷ ಚೇತನರ ವಿವರ ಹೀಗಿದೆ. 2011ರ ಜನಗಣತಿ ಪ್ರಕಾರ ದೈಹಿಕ ಅಂಗವಿಕಲರು 22,732, ದೃಷ್ಟಿದೋಷ ವಿಶೇಷಚೇತನರು 7,964, ಶ್ರವಣ ದೋಷವುಳ್ಳವರು 784, ಬುದ್ಧಿಮಾಂದ್ಯರು 3,558, ಮಾನಸಿಕ ಅಸ್ವಸ್ಥರು 981, ಕುಷ್ಠರೋಗ ನಿವಾರಿತರು 846, ಬಹುವಿಧ ಅಂಗವಿಕಲರು 929, ಒಟ್ಟು 44,094 ವಿಶೇಷಚೇತನರು 2011 ಜನಗಣತಿ ಪ್ರಕಾರ ಮಾಹಿತಿ ಇದೆ. ಮೈಸೂರಿನ ದಡದಹಳ್ಳಿ ಸರ್ವೆ ನಂಬರ್ 66ರ ಬಳಿ ವಿಶೇಷ ಚೇತನರಿಗೆ ಪ್ರತ್ಯೇಕ ಕಾಲೋನಿ ನಿರ್ಮಿಸಲು ಜಾಗ ಗುರುತು ಮಾಡಲಾಗಿದೆ. ಶೀಘ್ರದಲ್ಲಿ ಉಪ ವಿಭಾಗಾಧಿಕಾರಿಗಳಿಗೆ ವರದಿ ಸಲ್ಲಿಸಲಾಗುವುದೆಂದು ಮಾನ್ಯ ತಹಶೀಲ್ದಾರ್ ಅಂತ ಮಹೇಶ್ ಕುಮಾರ್ ಸಾಹೇಬರು ಇವರು ಮಾಧ್ಯಮ ಪ್ರಕಟಣೆಯಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾಗಿ ವಸತಿ ಬಡಾವಣೆ ಜೊತೆಗೆ ಕೌಶಲ್ಯಾಭಿವೃದ್ಧಿ ಕೇಂದ್ರವು ಸಹಿತ ಸ್ಥಾಪಿಸುವಂಥ ವಿಚಾರ ಜಿಲ್ಲಾಡಳಿತ ಹೊಂದಿದೆ. ಇತ್ತೀಚೆಗೆ ನಡೆದ ವಿಶೇಷಚೇತನರ ಕುಂದುಕೊರತೆ ಸಭೆಯಲ್ಲಿ, ನಾನು ಹೇಳಿದಾಗೆ, ಈ ಮೊದಲು ಹೇಳಿದಾಗೆ, ಕುಂದುಕೊರತೆ ಸಭೆಯಲ್ಲಿ ಬಹುತೇಕ ವಿಶೇಷಚೇತನರು ತಮಗೆ ಸ್ವಂತ ಸೂರು ಕಲ್ಪಿಸಿ ಎಂದು ಮನವಿ ಮಾಡಿದ್ದಾರೆ. ಅದಕ್ಕೆ ಜಿಲ್ಲಾಧಿಕಾರಿಗಳು ನಗರದ ಸುತ್ತಮುತ್ತ 2-3 ಎಕರೆ ಜಾಗದಲ್ಲಿ ವಿಶೇಷಚೇತನರಿಗೆ ಪ್ರತ್ಯೇಕ ಬಡಾವಣೆ ನಿರ್ಮಾಣ ಮಾಡಲು ತಿಳಿಸಿದ್ದಾರೆ. ಈ ಮೊದಲು ಸಭೆಯಲ್ಲಿ ತಿಳಿಸಿದ್ದರು. ಹಾಗಾಗಿ ಮೂಡಾ ಜಾಗ ಗುರುತಿಸಲು ಸೂಚಿಸಿದ್ದಾರೆ. ಆ ಕಾಲೋನಿಯಲ್ಲಿ ವಸತಿ ಸೌಲಭ್ಯದ ಜೊತೆಗೆ ಕೌಶಲ್ಯಾಭಿವೃದ್ಧಿ ಮಾಡಲು ತಿಳಿಸಿದ್ದಾರೆ. ಮನೆಯಲ್ಲಿ ವಿಶೇಷಚೇತನರು ಕುಳಿತು ಗೃಹ ಆಧಾರಿತ ಕೆಲಸ ಮಾಡಬಹುದು, ಆ ಮೂಲಕ ಸ್ವಾವಲಂಬಿ ಜೀವನ ಸಾಗಿಸಬಹುದು ಎಂದು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಶಂಕರಗೌಡ ಪಾಟೀಲ್ ತಿಳಿಸಿದ್ದಾರೆ. ಹೀಗೆ ವಿಶೇಷ ಚೇತನರ ಸಭೆಯಲ್ಲಿ, ಕುಂದುಕೊರತೆ ಸಭೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ ಹಾಗೆ ತಮ್ಮ ಒಂದು ಕೆಲಸದಲ್ಲಿ ಅಂದರೆ ವಿಶೇಷಚೇತನರ ಕಾಳಜಿ ಏನು ತೋರಿಸಿದ್ದಾರೆ ಸಭೆಯಲ್ಲಿ, ಅದೇ ರೀತಿ ಅವರು ನಡೆದುಕೊಂಡು ವಿಶೇಷ ಚೇತನರಿಗೆ ಪ್ರತ್ಯೇಕ ಕಾಲೋನಿ ನಿರ್ಮಿಸುವಂಥ ಏನು ಆಶ್ವಾಸನೆ, ಒಂದು ಭರವಸೆ ನೀಡಿದರು ಮತ್ತು ಅದಕ್ಕಾಗಿ ಅವರೇನು ಶ್ರಮಪಟ್ಟಿದ್ದರು ಅದನ್ನು ಇವತ್ತು ಈಡೇರುವ ಹಂತದಲ್ಲಿದೆ. ಅದಕ್ಕಾಗಿ ಮೈಸೂರಿನ ವಿಶೇಷ ಚೇತನರಿಗೆ ಸೌಭಾಗ್ಯ ಇಂಥ ಒಂದು ಕಾಲೋನಿ ನಿರ್ಮಿಸುತ್ತಿರುವ ಮತ್ತು ಈ ಒಂದು ಕಾಲೋನಿ ನಿರ್ಮಿಸಲು ಪ್ರಯತ್ನ ಮಾಡಿದಂಥ ಮತ್ತು ವಿಶೇಷ ಚೇತನರಿಗೆ ಆಶಾಕಿರಣವಾಗಿರುವ ಮಾನ್ಯ ಜಿಲ್ಲಾಧಿಕಾರಿಗಳು, ಮೈಸೂರು ಜಿಲ್ಲಾಧಿಕಾರಿಗಳಿಗೆ ಮತ್ತು ಈ ಒಂದು ಜಾಗವನ್ನು ಗುರುತಿಸಿ ವರದಿ ಸಲ್ಲಿಸಿದಂಥ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ, ಮಹೇಶ್ ಕುಮಾರ್ ಸರ್ ಅವರಿಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ ಯೂಟ್ಯೂಬ್ ಚಾನಲ್ ಬಳಗವು ಹೃತ್ಪೂರ್ವಕ ಕೃತಜ್ಞತೆ ಸಲ್ಲಿಸ್ತಾ ಇದೆ. ಯಾಕಂದರೆ ತಮ್ಮ ಕಾಳಜಿಯನ್ನು ಗಮನಿಸಿದ ಚಾನಲ್ ಇದೇ ರೀತಿ ರಾಜ್ಯಾದ್ಯಂತ ವಿಶೇಷ ಚೇತನರಿಗೆ ಪ್ರತ್ಯೇಕ ಕಾಲೋನಿಗಳನ್ನು ಒಂದು ಕಾನ್ಸೆಪ್ಟ್ ಏನು ಆಲೋಚನೆ ಇದೆಯಲ್ಲ, ಅದು ರಾಜ್ಯಾದ್ಯಂತ ಪಸರಿಸಲಿ. ಎಲ್ಲ ಜಿಲ್ಲಾಧಿಕಾರಿಗಳು ನಿಮ್ಮ ಹಾಗೆ ವಿಶೇಷ ಚೇತನರಿಗೆ ಪ್ರತ್ಯೇಕ ಕಾಲೋನಿ ನಿರ್ಮಿಸುವಂಥ ಒಂದು ಕೆಲಸ ಮಾಡಲಿ ಅಂಥೇಳಿ ಈ ಮೂಲಕ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಮನವಿ ಮಾಡಿಕೊಂಡು ಮತ್ತು ಈ ಒಂದು ವರದಿಯನ್ನು ಮೈಸೂರಿನಲ್ಲಿರ್ತಕ್ಕಂಥ ಚಾನಲ್ ಬಳಗದ ಆಪ್ತರು ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದಾರೆ. ಹಾಗಾಗಿ ಮತ್ತು ಈ ವರದಿ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಹರಿದಾಡೋದನ್ನು ನಾವು ಈ ಮೂಲಕ ಅಂದರೆ ನಮ್ಮ ಚಾನಲ್ ಮೂಲಕ ಪ್ರಸಾರ ಮಾಡಿ ರಾಜ್ಯದ ವಿಶೇಷ ಚೇತನರಿಗೆ ಇದೊಂದು ಸುವರ್ಣಾವಕಾಶ ಮತ್ತು ಸೌಭಾಗ್ಯ ಅಂತ ತಿಳಿದು ಈ ಒಂದು ವರದಿಯನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಮತ್ತು ಈ ವರದಿಯ ಆಧಾರದ ಮೇಲೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಸಹಿತ ನಮ್ಮ ವಿಶೇಷ ಚೇತನರಿಗೆ ವಿಶೇಷ ಕಾಳಜಿ ತೆಗೆದುಕೊಂಡು ಅವರಿಗೂ ಒಂದು ಪ್ರತ್ಯೇಕ ಕಾಲೋನಿ ಮಾಡುವಂಥ ವಿಚಾರ ಎಲ್ಲ ಜಿಲ್ಲಾಧಿಕಾರಿಗಳ ಮನಸ್ಸಿನಲ್ಲಿ ಬರಲಿ, ತಾಯಿ ಚಾಮುಂಡಿ ಅವರೆಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಹೇಳಿ ಕೇಳಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.